ನೀರಿನ ಪ್ರಾಬ್ಲಮ್ ಭಾರಿ ಇದೆ ನಮ್ಮೂರಲ್ಲಿ. ಈ ಟ್ಯಾಂಕಿಂದಲೇ ಮನೆಗೆ ದನ ಕರುಗಳಿಗೆಲ್ಲ ನೀರು ಹೋಗ್ಬೇಕು ನಾವು. ಬೋರ್ವೆಲ್ ಯಾವ ನೀರು ಬರ್ತಾ ಇಲ್ಲ. ಮನೆ ಹತ್ರ ನೆಲ್ಲಿಗುಳಗೆ ನೀರೇ ಇಲ್ಲವೇ ಇಲ್ಲ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಪ್ಪದ ಹಳ್ಳಿ ಅಂತ ಗ್ರಾಮ, ಇದಿರೋದು chitradurga ಜಿಲ್ಲೆ. ನಮಗೆ state level ball badminton match ಇತ್ತು, ಹಾಗಾಗಿ ಬಂದಿದ್ವಿ. ನಾವು ಬಂದು ಆಲ್ರೆಡಿ 2 ದಿನ ಆಯಿತು. ಸೊ ಆ್ಯಕ್ಚುಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, mandya, mysore ಹಾಗೂ ನಮ್ಮ kodagu ಇಂದ ಎಲ್ಲ. ಆ್ಯಕ್ಚುಲಿ ನಾವು ಎಷ್ಟು ಪುಣ್ಯವಂತರು ಅಂದರೆ, ನಿಜವಾಗ್ಲೂ ನಾವು ಯಾವತ್ತೂ ಈ ಜಾಗದಲ್ಲಿ ಹುಟ್ಟಿರೋದಕ್ಕೆ ಚಿರಋಣಿ ಆಗಿರಬೇಕು. ಯಾಕೆಂದರೆ ನಾವಿಲ್ಲಿ ಬಂದು 2 ದಿನ ಆಯಿತು. ನಾವಿಲ್ಲಿ ಒಂದು ಪ್ರಾಬ್ಲಮ್ ನಾವು ಡೈಲಿ ನೋಡ್ತಾ ಇರೋದೇನು ಅಂದರೆ ನೀರಿನ ಪ್ರಾಬ್ಲಮ್. ಪಾಪ ಇಲ್ಲಿ ಆರ್ಗನೈಸರ್ಸು ತುಂಬ ಕಷ್ಟಪಟ್ಟು ನೀರಿನ ವ್ಯವಸ್ಥೆ ಮಾಡ್ತಿದ್ದಾರೆ, ಬಟ್ ಇಲ್ಲಿ ನೋಡಿದರೆ ನೀರಿನ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ. ಸೊ ನಾವಿಲ್ಲಿ ಸ್ಪೋರ್ಟ್ಸ್ಗೆ ಬಂದು 2 ದಿನ ಆಯಿತು. ನಿನ್ನೆ ಅಲ್ಲೆಲ್ಲೂ ನಮಗೆ ಫ್ರೆಶ್ ಅಪ್ ಆಗೋಕ್ಕೂ ನೀರು ಸಿಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ಈ ಕಡೆ ಎಲ್ಲ. ಇಲ್ಲೊಂದು ಟ್ಯಾಂಕ್ ಇದೆ, ಈ ಟ್ಯಾಂಕ್ ನೀರು ತುಂಬಿಸ್ತಾರೆ. ಇಲ್ಲಿಂದನೇ ಎಲ್ಲದಕ್ಕೂ ಮನೆಗೆ ತಗೊಂಡು ಹೋಗ್ಬೇಕು, ಕುಡಿಯೋ ನೀರಿಗೆ, ಸ್ನಾನಕ್ಕೆ, ಪ್ರತಿಯೊಂದಕ್ಕೂ ಇಲ್ಲಿಂದನೇ ತಗೊಂಡು ಹೋಗ್ಬೇಕು. ನಮ್ಮ ಈ ಊರಿನ ಗೌಡ್ರೊಬ್ರು ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಏನು ಪ್ರಾಬ್ಲಮ್ ಇದೆ ಊರಲ್ಲಿ ಅಂತ. ಅಂಕಲ್, ಇಲ್ಲಿ ನೀರಿನ ಪ್ರಾಬ್ಲಮ್ ನೀವು ಹೇಳ್ತಾ ಇದ್ರಿ.
ನೀರಿನ ಪ್ರಾಬ್ಲಮ್ ಭಾರಿ ಇದೆ ನಮ್ಮೂರಲ್ಲಿ. ಏನು ಮನೆ ಮನೆ ಗಂಗಾ ಅವೇನು ಆಗಿಲ್ಲೇನು, ಅವೇನು ಇನ್ನು ಪೆಂಡಿಂಗೇ ಇದ್ದಾವೆ ಅಂತ ಹೇಳ್ತಾರೆ. ಇಲ್ಲಿಂದಲೇ ಈ ಟ್ಯಾಂಕಿಂದಲೇ ಮನೆಗೆ ದನ ಕರುಗಳಿಗೆಲ್ಲ ನೀರು ಹೋಗ್ಬೇಕು ನಾವು. ಹಂಗಾಗಿ ಭಾರಿ ಪ್ರಾಬ್ಲಮ್ ಇದೆ ನಮ್ಮೂರಲ್ಲಿ.
ಈ ಸಲ ಮಳೆ ಬೇರೆ ಕಮ್ಮಿ ಆಗಿರೋದ್ರಿಂದ
ಮಳೆ ಬೇರೆಯಿಂದ ಬೋರ್ಗಳು ನೀರು ಹೊಡಿತಿಲ್ಲ, ಹೊಡಿತಿದ್ದವು ನಿಂತಿದ್ದಾವೆ.
ಹಾಂ
ಹಂಗಾಗಿ ಭಾರಿ ಪ್ರಾಬ್ಲಮ್ ಆಗಿದೆ ನಮ್ಮೂರಲ್ಲಿ.
ಈಗ ಕುಡಿಯೋ ನೀರು, ಈ ಸ್ನಾನಕ್ಕೆ ಪ್ರತಿಯೊಂದಕ್ಕೂ ಇಲ್ಲಿಂದ ತಗೊಂಡು ಹೋಗ್ಬೇಕು.
ಹಾಂ, ಇಲ್ಲಿಂದಲೇ ತಗೊಂಡೋಗ್ಬೇಕು ನಾವು.
ಬೋರ್ವೆಲ್ ಯಾವುದು ನೀರು ಬರ್ತಾ ಇಲ್ಲ.
ಬೋರ್ವೆಲ್ ಯಾವ ನೀರು ಬರ್ತಾ ಇಲ್ಲ. ಮನೆ ಹತ್ರ ನೆಲ್ಲಿಗುಳಗೆ ನೀರೇ ಇಲ್ಲವೇ ಇಲ್ಲ.
ಹಾಂ,
ಈ ಟ್ಯಾಂಕಲ್ಲಿಂದಲೇ ಒಯ್ಬೇಕು.
ಸೊ ಈ ಕಡೆ ಭಾಗದಲ್ಲಿ ಸಿಕ್ಕಾಪಟ್ಟೆ ನೀರಿಗೆ ಪ್ರಾಬ್ಲಮ್ ಇದೆ, ಮಳೆ ಕೂಡ ಕಮ್ಮಿ ಆಗಿದೆ.
ಮಳೆನೇ ಇಲ್ಲ ಅನ್ಕೊಂಬಿಡಿ ವರ್ಷ ನಮ್ಮ ಊರಾಗೆ.
ಇಲ್ಲಿ ಹೆಂಗಾಗಿದೆ ಅಂದರೆ, ನಮಗೆಲ್ಲ 2 ದಿನದಿಂದ ನೀರು ನೋಡಿದ್ರೆ ಚಿನ್ನ ನೋಡ್ದಂಗೆ ಆಗಿದೆ.
ಸ್ಪೋರ್ಟ್ಸಿಗೆ ನೋಡ್ರಿ ಎಷ್ಟು ತೊಂದರೆ ಐತೆ ನಿಮ್ಗೆ.
ಹಾಂ ಹೌದು, ಜಲ ಜೀವನ್ ಅದೇ ಮನೆ ಮನೆಗೆ ಗಂಗಾ ಅಂತ ಅದು ಇನ್ನೂ ಇಂಪ್ಲಿಮೆಂಟ್ ಮಾಡಿಲ್ಲ,
ಮನೆ ಮನೆ ಗಂಗಾ ಅದು ನಮ್ಮ ಪಂಚಾಯತಿಗೂ ಆಗ ಸುತ್ತಳ್ಳಿ ಇದೆ, ತುತ್ತಳ್ಳಿಗೆ ಒಂದಾಗಿಲ್ಲ.
ಇಲ್ಲಿ ಒಂದು ಆಗಿಲ್ಲ.
ಈ ಪಂಚಾಯತಿ ಸುತ್ತಳ್ಳಿ ಕೆಂಚಾಪುರ, ಕಣಿವಳ್ಳಿ, ಹೊಸಳ್ಳಿ, ತಾಳಿಕಟ್ಟಿ, ಇವು ಸಿಂಗನಹಳ್ಳಿ ಇವೆಲ್ಲ ಇದಾವೆ. ತುಪ್ಪದಳ್ಳಿಗೆ ಅದಾಗಿಲ್ಲ.
ಅಂದರೆ ಸ್ಯಾಂಕ್ಷನ್ ಆಗಿದೆಯಾ?
ಸ್ಯಾಂಕ್ಷನ್ ಪಂಚಾಯತಿಗೆ ಆದ್ಮೇಲೆ ನಮ್ಮೂರು ಬಿಟ್ಟು ಬೇರೆ ಊರಿಗೆ ಪಂಚಾಯತಿ ಸೇರಿದೇವೆ ಇದಾವೆ ಅಂದಾಗ ಈ ಪಂಚಾಯತಿಗೆ ಆಗಿಲ್ಲ.
ಹೌದು.
ಅದು ಯಾಕಾಗಿಲ್ಲ ಅಂತ ಗೊತ್ತಿಲ್ಲ. ಅಲಾಟ್ಮೆಂಟ್ ಕಮ್ಮಿ ಐತಿ ಅಂತಾರೆ, ಏನೋ ಅದು ಗೊತ್ತಿಲ್ಲ.
ಹಾಂ
ಗೊತ್ತು ನಮ್ಮ ಪಂಚಾಯತಿ ಇವೆಲ್ಲ ಆಗಿದಾವೆ, ಪಕ್ಕದಳ್ಳಿಗೆ ಈ ಊರಿಗೆ ಆಗಿಲ್ಲ.
ಹ್ಞೂ ಹ್ಞೂ ಓಕೆ.
ಆಟಕ್ಕೆ ಬಂದಿರಾ?
ಹಾಂ, ಆಟಾಡಕ್ಕೆ ಬಂದಿರೋದು. ನಿಮ್ದು ಇಲ್ಲೇನಾ ಮನೆ? ನಾವು ನೆನ್ನೆ ನೀರಿರಲಿಲ್ಲ, ಇಲ್ಲಿಗೆ ಬಂದಿದ್ವಾ, ಅಲ್ಲೊಬ್ಬರು ಆಂಟಿ ನೀರು ಕೊಟ್ಟರು ಆ ಕಡೆ ಪಕ್ಕದ ಮನೆ.
ಹೌದಾ? ಹಾಂ, ಹೌದಾ?
ಹ್ಞೂ, ಅಲ್ಲ ನೀರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂತ ಹೇಳ್ತಿದ್ರು, ಅದಕ್ಕೆ.
ಮಡಿಕೇರಿ.
ಹಾಂ, ಮಡಿಕೇರಿ.
ಮಡಿಕೇರಿ. ಇಲ್ಲಿ ಆಟಕ್ಕೆ ಬಂದಿರಾ?
ಹಾಂ, ಇಲ್ಲಿ ಕೆಲವೊಂದು ಜಾಗದಲ್ಲಿ ನೀರು ಜಾಸ್ತಿ ಇದೆ, ಬಟ್ ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಾರೆ.
ಹಾಂ
ಇಲ್ಲಿ ನೀರಿಲ್ಲ, ಕಷ್ಟ ಇದೆ, ಎಲ್ಲದಕ್ಕೂ ಒಂದು ಕಡೆಯಿಂದ ತಗೊಂಡೋಗ್ಬೇಕು.
ಹಾಂ, ಭಾರಿ ಕಷ್ಟ
ಭಾಳ ಕಷ್ಟ ಇಲ್ಲಿ.
ಹ್ಞೂ
ನೀರು ಬಿಟ್ಕೊಳ್ಳೆ ಒಳಗೆ ಬರ್ತಾರೆ.
ಹಾಂ,
ಹಾಂ
ಕುಡಿಯೋ ನೀರಿಗೆ ಇದೇನಾ ಟ್ಯಾಂಕಿ ನೀರು?
ಅಲ್ಲ, ಕುಡಿತಾರೆ,
ಹಾಂ, ಇದೆ. ಇಲ್ಲಿ ಏರಿಯಾದವ್ರಿಗೆಲ್ಲ ಇದೇನೆ.
ಹ್ಞೂ,
ನಾವು ಫಿಲ್ಟ್ರ್ ನೀರು ತರಿಸ್ತಾ ಇದೀವಿ.
ಫಿಲ್ಟರ್ ನೀರು ತಂದ್ಕಂತೀವಿ.
ಕುಡಿಯೋ ನೀರಿಗೆ ಇಲ್ಲಿ ಯಾವುದು ಕಾಯಿನ ಕೊಟ್ಟು ಆ ಥರ ಅದಿದೆಯಾ?
ಹ್ಞೂ, ಹಾಂ ಹಾಂ, ಅಲ್ಲಿ
ಹಾಂ,
ಇದೆ.
ಬರ್ಬಿಟ್ಟೆ ತಗೊಳ್ಳಿ.
ಹಾಂ ಹಾಂ, ತಿಂಡಿ ಎಲ್ಲ ಆಯಿತು.
ತಿಂಡಿ ಆಯ್ತಾ?
ಸರಿ ಆಂಟಿ.
ಬರ್ರಿ, ಟೀ ಕುಡಿವಂತ್ರಿ.
ಇಲ್ಲ, ಇವಾಗ ಟೀ ಕುಡ್ಕೊ ಬಂದ್ವಿ ಹೋಟೆಲಲ್ಲಿ.
ಆಯ್ತು, ಜಸ್ಟ್ ಇಲ್ಲ, ಕುಡ್ಕೊಂಡ್ ಬರ್ತೀವಿ ಸಂಜೆ.
ಬರ್ರಪ್ಪ. ಹಾಂ, ಬರ್ರಿ, ಟೀ ಕುಡಿ. ಇದೇ ಮನೆ.
ನಮಗೆ ಇದೊಂದು ಖುಷಿ ಆಂಟಿ, ನಾವು ಬಂದಾಗ ಎಲ್ಲರೂ ಪಾಪ ಎಲ್ಲರೂ ಬನ್ನಿ ಟೀ ಕುಡೀರಿ,
ಅಯ್ಯೋ, ಮತ್ತೆ ಕರಿಬೇಕು ಪಾಪ, ನೀವು ಹೊರಗಿನರಲ್ಲ. ಹಾಂ, ಬರ್ರಿ, ನೋಡಿದ್ರಲ್ಲ, ಅದೇ ಮನೆ, ಆ ಕಡೆ ಬರ್ರಿ.
ಖುಷಿ ಆಯಿತು.
ಹಾಂ, ಸರಿ,
ತುಪ್ಪದಹಳ್ಳಿಲಿ ಎಷ್ಟು ಒಳ್ಳೆ ಜನ ಇದ್ದಾರೆ ಅಂತ. ಸರಿ ಆಂಟಿ, ಬರ್ತೀವಿ.
ಆಯ್ತು.
ಸೊ ನೋಡಿ, ಇಲ್ಲಿ ಜನ ಎಷ್ಟು ಒಳ್ಳೆಯವರು ಅಂದರೆ, ಇಲ್ಲಿ ಅಂತಲ್ಲ ಹಳ್ಳಿ ಜನನೇ ಒಳ್ಳೆಯವರು. ದೂರದಿಂದ ಬಂದಿದ್ದೀವಿ ಅಂತ ಮನೆ ಕರೀತಾರೆ, ಟೀ ಕುಡೀರಿ, ಊಟ ಮಾಡಿ ಅಂತಾರೆ. ಅಟ್ಲೀಸ್ಟ್ ನಿನ್ನೆ ಒಬ್ರು ನಮಗೆ ಫ್ರೆಶ್ ಅಪ್ ಆಗೋಕ್ಕೆ ನೀರು ಕೊಟ್ಟರು, ನಮಗೆ ಅದೇ ಖುಷಿ. ಅಂಕಲ್, ಇದು ನೀರು ತಗೊಂಡೋಗೋ ಗಾಡಿ ತಾನೇ? ಪುಷ್ ಮಾಡು. ಮನೆಗೆ ನೀರೆಲ್ಲ ಇದರಲ್ಲೇ ತಗೊಂಡೋಗೋದಲ್ವಾ, ಬಿಂದಿಗೆ ತುಂಬಿಸ್ಕೊಂಡು. ಇದೆಲ್ಲಿಗೆ ನೀರು? ಬಿಸ್ಲರಿ ಮಾರಕ್ಕೆ. ದಯವಿಟ್ಟು ನೀರು ಇರೋ ಕಡೆ ಜಾಸ್ತಿ ವೇಸ್ಟ್ ಮಾಡಬೇಡಿ. ನಾವು ನೀರು ಜಾಸ್ತಿ ಇದ್ದ ಕಡೆ ವೇಸ್ಟ್ ಮಾಡ್ತೀವಿ, ಬಟ್ ಇಲ್ಲಿ ಒಂದೊಂದು ಹನಿ ನೀರಿಗೂ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದಾರೆ.